ಸ್ಪೈಸಿ ಮಸಾಲ ಹಾಕಿ ತವೆ ಮೇಲೆ ಫ್ರೈ ಮಾಡಿದಂಥ ಈ ಪಾಂಪ್ಲೆಟ್ ಫ್ರೈಗೆ ಮೇಲ್ಗಡೆ ಈ ಥರ ನಿಂಬೆಹಣ್ಣನ್ನು ಹಿಂಡ್ಕೊಂಡು ತಿಂತಾಯಿದ್ರೆ ಅದ್ರ ರುಚಿನೇ ಬೇರೆ, ಮತ್ತಿನ್ನೇನು ಬೇಕಾಗಿಲ್ಲ. ಇದ್ರ ಜೊತೆಗೆ ಫಿಶನ್ನೇ ತಿನ್ಕೊಂಡ್ಬಿಡ್ತೀರಾ, ಅಷ್ಟು ಚೆನ್ನಾಗಿರುತ್ತೆ. ಸೊ ಖಂಡಿತ ಇವತ್ತಿನ ವಿಡಿಯೋ ಕೊನೆವರೆಗೂ ನೋಡಿ. ಟೇಸ್ಟಿ ಆಗಿರೋಂಥ ವೈಟ್ ಪಾಂಪ್ಲೆಟ್ ಫ್ರೈ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ, ತುಂಬ ಸುಲಭವಾಗಿ. ಬನ್ನಿ ಹೇಗೆ ಮಾಡೋದು ನೋಡೋಣ. ನಾನಿಲ್ಲಿ ಒಂದು ನಾಲ್ಕು ವೈಟ್ ಪಾಂಪ್ಲೆಟ್ ತೊಗೊಂಡಿದ್ದೀನಿ. ಇದನ್ನು ಈ ಥರ ಕಟ್ ಮಾರ್ಕನ್ನು ಕೊಟ್ಕೊಂಡಿದ್ದೀನಿ. ನೀವು ಬೇಕಿದ್ರೆ ಯಾವ ಥರ ಬೇಕಿದ್ದರೂ ಕಟ್ ಮಾಡಿಸ್ಕೋಬೋದು. ಇದಕ್ಕೆ ಮಸಾಲೆಗೆ ನಾನಿಲ್ಲಿ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಅಚ್ಚ ಖಾರದ ಪುಡಿ ತೊಗೊಂಡಿದ್ದೀನಿ. ಹಾಗೆಯೇ ಒಂದು ಸ್ಪೂನ್ ಆಗೋಷ್ಟು ಜೀರಿಗೆ ಪುಡಿ, ಅರ್ಧ ಸ್ಪೂನ್ ಆಗೋಷ್ಟು ಧನಿಯಾ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಪೆಪ್ಪರ್ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ, ಅಂದರೆ ಕರಿಮೆಣಸಿನ ಕಾಳಿನ ಪುಡಿ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ನಾನಿಲ್ಲಿ ರುಚಿಗೆ ಬೇಕಾದಷ್ಟು ಉಪ್ಪನ್ನು ಹಾಕೋಬೇಕು. ಉಪ್ಪನ್ನು ಸ್ವಲ್ಪ ಉಪ್ಪು ಆಗಲಿ ಖಾರ ಆಗಲಿ ಫಿಶ್ ಫ್ರೈಗೆ ಜಾಸ್ತಿನೇ ಆಗಬೇಕಾಗಿರಬೇಕು. ಅತಿಯಾಗಿ ಉಪ್ಪು ಹಾಕಬೇಡಿ. ಖಾರ ಮಾತ್ರ, ಉಪ್ಪು ಖಾರ ಮಾತ್ರ ಕರೆಕ್ಟಾಗಿರಬೇಕು. ಹುಳಿ ಕೂಡ ಅಷ್ಟೇ. ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಅರಿಶಿನ ಪುಡಿ ಕೂಡ ಹಾಕ್ಕೊಂಡು ಈ ಮಸಾಲೆಗಳನ್ನೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದಕ್ಕೊಂದು ಬೆರೆಯುವವರೆಗೂ ಮಿಕ್ಸ್ ಮಾಡಿಕೊಂಡು ನಾನಿಲ್ಲಿ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣನ್ನು ರಸವನ್ನು ಹಾಕ್ಕೊಳ್ತಾ ಇದ್ದೀನಿ ಚೆನ್ನಾಗಿ. ಇದು ಬೇಕಿದ್ರೆ ಹುಣಸೆಹಣ್ಣು ಬೇಡ ಅಂದರೆ ನಿಮಗೆ ಒಂದು ದೊಡ್ಡ ಗಾತ್ರದ ನಿಂಬೆಹಣ್ಣನ್ನು ರಸನ ಹಿಂಡ್ಕೊಂಡ್ಬಿಡ್ಬೋದು ಇದರಲ್ಲಿ, ಅದು ಚೆನ್ನಾಗಾಗತ್ತೆ. ನಿಮ್ಮ ಈ ಹುಣಸೆಹಣ್ಣನ್ನು ಟೇಸ್ಟೇ ಬೇರೆ, ಅದು ಒಂದು ರುಚಿ ಕೊಡುತ್ತೆ ಅಂಥೇಳಿ ಹುಣಸೆಹಣ್ಣನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕೂಡ ಮ್ಯಾರಿನೇಷನ್ ಮಾಡ್ಕೋಬೋದು. ಇವಾಗ ನೋಡಿ, ಪಾಂಪ್ಲೆಂಟ್ ಏನು ಇಟ್ಕೊಂಡಿದ್ನಲ್ಲ ನಾನು, ಅದ್ರ ಮೇಲ್ಗಡೆ ಈ ಮಸಾಲೆ ಏನು ಮಾಡಿದ್ವಲ್ಲ ಪೇಸ್ಟ್, ಅದನ್ನು ಚೆನ್ನಾಗಿ ಕ್ಲೀನಾಗಿ ಅಪ್ಲೈ ಮಾಡಬೇಕು ಫಿಶ್ ಮೇಲ್ಗಡೆ. ಕಟ್ ಮಾರ್ಕ್ಸನ್ನು ಕೊಟ್ಕೊಂಡಿರ್ತೀವಲ್ಲ, ಅಲ್ಲೂ ಕೂಡ ನೀವು ಮಸಾಲೆನ ತುಂಬ್ಕೋಬೇಕಾಗತ್ತೆ. ಯಾಕಂದರೆ ಆವಾಗ ಮಸಾಲೆ ಚೆನ್ನಾಗಿ ಹಿಡಿಯುತ್ತೆ. ಫಿಶಲ್ಲಿ ಏನು ಟೇಸ್ಟ್ ಇರಲ್ಲ, ಅಲ್ಲಿ ಬರೀ ಸಪ್ಪೆ ಇರುತ್ತಲ್ಲ, ಸ್ವಲ್ಪ ಉಪ್ಪು ಖಾರ ಕರೆಕ್ಟಾಗಿ ಹಾಕಿ ಫ್ರೈ ಮಾಡಿದ್ರೆ ತುಂಬ ರುಚಿ ಕೊಡುತ್ತೆ. ಹಾಗಾಗಿ ಈ ಮಸಾಲೆನ ತುಂಬ ಚೆನ್ನಾಗಿ ನೀಟಾಗಿ ಅಪ್ಲೈ ಮಾಡಬೇಕು ಫಿಶ್ಗೆ. ಇವಾಗ ನೋಡ್ತಿರ್ಬೋದು, ಈ ಥರ ಕಟ್ ಮಾರ್ಕ್ ಕೊಟ್ಕೊಂಡಲ್ಲಿ ನಾನಿಲ್ಲಿ ಮಸಾಲೆನ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ನೋಡಿ, ಈ ಥರ ಮ್ಯಾರಿನೇಷನ್ ಮಾಡಿ ಒಂದು ಅರ್ಧ ಗಂಟೆ ಅಥವಾ ಮುಕ್ಕಾಲು ಗಂಟೆ ಬಿಟ್ರಂತೂ ಇನ್ನೂ ರುಚಿಯಾಗಿರುತ್ತೆ. ನಿಮಗೆ ಥಟ್ಟಂತ ದಿಢೀರಂತ ಮಾಡ್ಕೋಬೇಕು ಅಂತಂದರೆ ಒಂದು ಐದು ನಿಮಿಷನಾದರೂ ಇಡಬೇಕಾಗತ್ತೆ. ಆವಾಗ ಮಸಾಲೆ ಎಲ್ಲ ಚೆನ್ನಾಗಿ ಹೀರ್ಕೊಂಡಿರುತ್ತೆ ಫಿಶ್ಶು. ಆವಾಗ ನಿಮಗೆ ಟೇಸ್ಟ್ ಕೂಡ ತುಂಬ ರುಚಿಯಾಗಿ ಬರುತ್ತೆ, ಸಪ್ಪೆ ಸಪ್ಪೆ ಅಂತ ಅನಿಸಲ್ಲ. ಯಾವಾಗಲೂ ಈ ಫಿಶ್ ಫ್ರೈಗಾಗಲಿ ಫಿಶ್ ಸಾಂಬಾರ್ಗಾಗಲಿ ಸ್ವಲ್ಪ ಉಪ್ಪು ಖಾರ ಹುಳಿ ಚೆನ್ನಾಗೇ ಇರಬೇಕು, ಹಿಡ್ಕೊಂಡಿರ್ಬೇಕು, ಮುಂದಿರಬೇಕು, ಅವಾಗೇ ರುಚಿ ಕೊಡೋದು. ಇವಾಗ ನೋಡಿ, ನಾನು ಒಂದು ಐದು ನಿಮಿಷ ಹತ್ತು ನಿಮಿಷ ಬಿಟ್ಟಿದ್ದೆ. ಒಂದು ಕಬ್ಬಣದ ತವೆನ ಫ್ರೈ ಬಿಸಿ ಮಾಡ್ಕೊಂಡಿದ್ದೀನಿ, ತವೆ ಫ್ರೈ ಮಾಡ್ಕೊಳ್ಳಿಕ್ಕೆ, ತವಾ ಫ್ರೈ ಮಾಡ್ಕೊಳ್ತಿರೋದ್ರಿಂದ. ಇದನ್ನು ಇವಾಗ ನಾನಿಲ್ಲಿ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಒಂದು ಪ್ಲೇಟ್ಗೆ ಅಕ್ಕಿ ಹಿಟ್ಟನ್ನು ಈ ಥರ ಹರಡ್ಕೊಂಡಿದ್ದೀನಿ. ಅಕ್ಕಿ ಹಿಟ್ಟಿನ ಜೊತೆಗಾದರೂ ನೀವು ಫ್ರೈ ಫ್ರೈ ಮಾಡ್ಕೊಬೋದು, ಅಥವಾ ಸಣ್ಣ ರವೆ ಇರುತ್ತಲ್ಲ ಚಿರೋಟಿ ರವೆ, ಅದನ್ನು ಕೂಡ ಹಾಕ್ಕೊಂಡು ಮಾಡ್ಕೋಬೋದು. ನಾನಿಲ್ಲಿ ಅಕ್ಕಿ ಹಿಟ್ಟು ಹಾಕೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು, ಹಾಗೆ ಕ್ರಿಸ್ಪಿಯಾಗಿ ಕೂಡ ಆಗುತ್ತೆ. ರವೆ ನೀವು ಬೇಕಿದ್ರೆ ರವೆ ಕೂಡ ಇದರ ಬದಲಿಗೆ ರವೆ ಕೂಡ ಹಾಕೋಬೋದು ಮ್ಯಾರಿನೇಷನ್ಗೆ, ಅಂದರೆ ಈ ಥರ ಡಿಪ್ ಮಾಡೋಕ್ಕೆ. ಈ ಥರ ಒಂದು ಕೋಟಿಂಗ್ ಬರಬೇಕು ಮೇಲ್ಗಡೆ, ಫಿಶ್ ಮೇಲ್ಗಡೆ ಎಲ್ಲ ಕಡೆ ಕ್ಲೀನಾಗಿ ಒಂದು ಕೋಟಿಂಗ್ ಬರೋ ಥರ ಡಿಪ್ ಮಾಡ್ಕೊಳ್ಳಿ. ಈ ಥರ ಮಾಡೋದ್ರಿಂದ ನಾವು ಹಚ್ಚಿರುವಂಥ ಮಸಾಲೆ ಏನಿರುತ್ತಲ್ಲ ಅದು ಒಂಚೂರು ಬಿಟ್ಕೊಳ್ಳಲ್ಲ ತವೆ ಮೇಲ್ಗಡೆ, ತುಂಬ ಚೆನ್ನಾಗಿ ಫಿಶ್ಗೆ ಹಿಡಿಯುತ್ತೆ ಮಸಾಲೆ. ಹಾಗೆಯೇ ಮೇಲ್ಗಡೆ ಒಂದು ಲೇಯರ್ ಇರುತ್ತೆ, ಕ್ರಿಸ್ಪಿಯಾಗಿ ಫ್ರೈ ಆಗುತ್ತೆ ಮಸಾಲೆ ಜೊತೆಗೆ. ಅದು ತುಂಬ ರುಚಿ ಕೊಡುತ್ತೆ ಈ ತಿನ್ನೋವಾಗ. ಸ್ವಲ್ಪ ಟೈಮ್ ತೊಗೊಂಡು ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಸ್ವಲ್ಪ ಜಾಸ್ತಿ ಹೊತ್ತು ಫ್ರೈ ಮಾಡ್ಕೋಬೇಕು. ಬೇಗನೆ ಬೇಯುತ್ತೆ ಫಿಶ್ಶು, ಬಟ್ ಮಸಾಲೆ ನಾವು ಹಚ್ಚಿರುವಂಥ ಮಸಾಲೆ ಎಲ್ಲ ಕ್ಲೀನಾಗಿ ಫ್ರೈ ಆಗಬೇಕಲ್ವ, ಅದಕ್ಕೆ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಸ್ವಲ್ಪ ಜಾಸ್ತಿ ಹೊತ್ತು ಫ್ರೈ ಮಾಡ್ಕೋಬೇಕಾಗತ್ತೆ. ಒಂದು ಐದರಿಂದ ಎಂಟು ನಿಮಿಷ ಅಥವಾ ಹತ್ತು ನಿಮಿಷ ಟೈಮ್ ತೊಗೊಂಡು ಫ್ರೈ ಮಾಡ್ಕೊಳ್ಳಿ. ಆವಾಗ ನಾವು ಹಾಕಿರುವಂಥ ಮಸಾಲೆ ಎಲ್ಲ ಹಸಿ ವಾಸನೆ ಎಲ್ಲ ಹೋಗಿ ಚೆನ್ನಾಗಿ ಬೆಂದು ಅದ್ರ ಜೊತೆಗೆ ಫಿಶ್ ಕೂಡ ಫ್ರೈ ಆಗುತ್ತೆ. ಇವಾಗ ನೋಡ್ತಿರ್ಬೋದು ಒಂಚೂರು ಮೇಲ್ಗಡೆ ಕೋಟಿಂಗು ಒಂಚೂರು ಎಲ್ಲೂ ಬಿಟ್ಕೊಂಡಿಲ್ಲ, ನೀವು ನೋಡ್ತಿರೋ ಹಾಗೆ. ಇದೇ ಥರ ನೀವು ರವೆ ಹಾಕಿದ್ರೂ ಕೂಡ ಅಷ್ಟೇ ಬಿಟ್ಕೊಳ್ಳಲ್ಲ, ತುಂಬ ಚೆನ್ನಾಗಿ ಬರುತ್ತೆ ಅದು ಕೂಡ. ಇವಾಗ ನೋಡಿ, ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಬೇಕು ತವಾ ಫ್ರೈಗೆ, ಆವಾಗಲೇ ಟೇಸ್ಟ್ ಕೂಡ ಬರುತ್ತೆ, ಹಾಗೆಯೇ ಫ್ರೈ ಫಿಶ್ಶು ಮಸಾಲೆ ಎಲ್ಲ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ಸ್ವಲ್ಪ ಕಲರ್ ನೋಡಿ ಈ ಥರ ಗೋಲ್ಡನ್ ಥರ ಆಗೋವರೆಗೂ ಇಲ್ಲಿ ಫ್ರೈ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಹಾಗೆ ಹಾಕ್ತಿದ್ದಂಗೆ ತೆಗೆದ್ರೆ ಮಸಾಲೆ ಒಳಗಿಂದ ಬೆಂದಿರೋದೇ ಇಲ್ಲ. ಇವಾಗ ನೋಡಿ ಆಗಿದೆ, ತೆಗಿತಾ ಇದ್ದೀನಿ ಒಂದು ಪ್ಲೇಟ್ಗೆ, ಸರ್ವಿಂಗ್ ಪ್ಲೇಟ್ಗೆ. ಸೊ ನೀವು ಯಾರ್ಯಾರೆಲ್ಲ ಯಾವ ಥರ ಮಸಾಲೆನ ಬಳಸಿ ಫಿಶ್ ಫ್ರೈ ಮಾಡ್ತೀರಾ ಅನ್ನೋದನ್ನು ತಿಳಿಸಿ ಕಾಮೆಂಟ್ ಮುಖಾಂತರ, ನಾನು ಅದನ್ನು ಕೂಡ ಟ್ರೈ ಮಾಡಿ ತೋರಿಸ್ತೀನಿ. ಸೊ ಇವಾಗ ನೋಡಿ ಫಿಶ್ ಫ್ರೈ ರೆಡಿಯಾಗಿದೆ, ತುಂಬ ಟೇಸ್ಟಿಯಾಗಿರುವಂಥದ್ದು. ಖಂಡಿತ ಈ ವಿಡಿಯೋ ನೋಡಾದ್ಮೇಲೆ ನೀವು ಕೂಡ ನಿಮ್ಮಲ್ಲಿ ಮಾಡ್ಕೊಂಡು ನೋಡಿ ಹೇಗಿತ್ತು ಅಂತ ಅಭಿಪ್ರಾಯ ತಿಳಿಸಿ. ಇವತ್ತಿನ ಈ ರೆಸಿಪಿ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಇದೇ ಥರ ಒಳ್ಳೊಳ್ಳೆ ರೆಸಿಪಿಗಳಿಗೋಸ್ಕರ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್, ಇನ್ಸ್ಟಾಗ್ರಾಮಲ್ಲಿ ಕೂಡ ನಮ್ಮನ್ನು ಫಾಲೋ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆಯೇ ನಮ್ಮ ಹೊಸ ಬಿಸ್ನೆಸ್ ಪೇಜ್ ಆದಂಥ ಚುಕ್ಕಿ ಫ್ಯಾಷನ್ ಸ್ಟುಡಿಯೋ ಅಂತ ಒಂದು ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಅದನ್ನು ಕೂಡ ಫಾಲೋ ಮಾಡಿ ಸಪೋರ್ಟ್ ಮಾಡಿ. ಸೊ ಮತ್ತೆ ಸಿಗ್ತೀನಿ ಇವತ್ತೊಂದು ರೆಸಿಪಿಯೊಂದಿಗೆ. Thank you.